ಮಾತೆರ್ಲ ಬಜರಂಗ ದಳತ ಕಾರ್ಯಕರ್ತೆರ್ಲ ಇಲ್ಲಲ್ದ ಮಗೆಯಿಂದ ನೆನೆಪೊಡು. ಆಯನ ಗವರ್ಮೆಂಟ್ ಪೊಲೀಸ್ ದಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗುಂಡು. ಅಂಚ ಐನೇಡ್ದಾವರ ಎನ್ಐಎಗ್ ಕೊರೊಡು ತನಿಖೆನ್, ಎನ್ಐಎಡ್ದ್ ತನಿಖೆ ಆವೊಡು. ಮಾಧ್ಯಮದಕುಲು ಪೂರ ಉಂದೆಟ್ ತೂಪಾವೊಂದುಲ್ಲೆರ್. 15 ಜನ ಆಯನ ಅಡ್ಡ ಕಟ್ಟುದು ಆಯನ ಚಿತ್ರಹಿಂಸೆ ಮಲ್ತದ ಕೆರ್ತೆರ್. ಐಕ್ ಪರಮೇಶ್ವರ ಪೂರ ಗುಂಡೂರಾವ್ ಪಂಡೊಂದುಲ್ಲೆರ್, ಆಯೆ ರೌಡಿ ಆಯೆ ರೌಡಿ ಇಂದು. ಆಯೆ ರೌಡಿ ಅತ್ತು, ಆಯೆ ಬಜರಂಗ ದಳತ ಕಾರ್ಯಕರ್ತೆ, ಹಿಂದೂ ಕಾರ್ಯಕರ್ತೆ ಆಯೆ. ಆಯೆ ಹಿಂದುತ್ವದ ಬೋಡಾದ್ ಜೀವ ಕೊರಿಯೆ. ಆಯನ ಸಾವು ವ್ಯರ್ಥ ಅವರೆ ಬಲ್ಲಿ. ಬಜರಂಗ ದಳತ ಪೂರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೆ, ಆಯನ ನೆತ್ತೆರುಗ್ ಆಯನ ಸಾವುಗು ನ್ಯಾಯ ತಿಕ್ಕೊಡುಂದು ಎನ್ಐಎ ಕೊರಡು. ಈ ಪೊಲೀಸ್ ತಗ್ಲೇನ್ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡಂದು. ಅಕ್ಲೆಗ್ PFI ಬೊಕ KFD ಆ ಅಕ್ಲೆನ ಪನ್ಲೆಕ ಚಾರ್ಜ್ ಶೀಟ್ ರೆಡಿ ಆವಾವು. ಅಂಚ ಐನೇರ್ದವರ ಎನ್ಐಎಗೆ ಕೊರಡು ಈ ತನಿಖೆನಂದು ಅನ್ಕೇನನ್ವೆ. ಮಾತೆರ್ಡಲ ಮಾತ ಸೇರ್ನೆ ಜನಕ್ಲೆಗ್ಲ ಎನ್ ಕೈ ಮುಗಿದು ಧನ್ಯವಾದ ಪಂಡೊಂದುಲ್ಲೆ. ಎನ್ನ ಮಗನ ಸಾವುಗು ನ್ಯಾಯ ತಿಕ್ಕುನಟ ನಿಕ್ಲು ಹೋರಾಟ ಮಲ್ಪೊಡುಂದು.